ಬಂಧುಗಳೇ, ಹಿರಿಯರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಜೊತೆಯಲ್ಲಿ ಇದೊಂದು ವಿಶೇಷ ವಿನೂತನವಾದಂಥ ಒಂದು ಕಾರ್ಯಕ್ರಮನ ನಾವೆಲ್ಲರೂ ಕೂಡ ಇವತ್ತು ಆಯೋಜಿಸಿದ್ದೇವೆ. ತಾಲೂಕಿನಲ್ಲಿ ಪ್ರಥಮ ಬಾರಿಗೆ ನಮ್ಮ ಎಂಬತ್ತೇಳು ವಾರಗಳಿಂದ ಚಿಕ್ಕನಾಯಕನಹಳ್ಳಿಯಲ್ಲಿ ಜನಸ್ಪಂದನ, ಮತ್ತು ಇಲ್ಲೂ ಕೂಡ ಮೂವತ್ತೈದು ಮೂವತ್ತಾರು ವಾರಗಳಿಂದ ಬುಕ್ಕಾಪಟ್ಟಣದಲ್ಲಿ ಜನಸ್ಪಂದನ, ಮತ್ತು ಈ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಒಂದು ವಿನೂತನ ಕಾರ್ಯಕ್ರಮ ಇಲ್ಲಿ ಸುಮಾರು ಇಪ್ಪತ್ತನೇ ವಾರಗಳಿಂದ ಇಪ್ಪತ್ತೆರಡನೇ ವಾರದಿಂದ ಮಾಡಿಕೊಂಡು ಬಂದಿದ್ದೇವೆ. ಇದು ಯಾವ ಉದ್ದೇಶದಿಂದ ಅಂತಂದ್ರೆ, ನಾವೆಲ್ಲ ಅಧಿಕಾರಿಗಳಾಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು, ಎಲ್ಲರೂ ಕೂಡ ಅವರು ಎಲ್ಲ ಹಳ್ಳಿಗಳಿಗೂ ಹೋಗಿ ಅಲ್ಲಿರ್ತಕ್ಕಂಥ ವಾಸ್ತುಸ್ಥಿತಿನ ಅರಿತು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಯೋಜನೆನ ಜಾರಿಗೆ ತರಲಿಕ್ಕೆ ನಾವೆಲ್ಲರೂ ಕೂಡ ಅಧಿಕಾರಿಗಳು, ನಾವು ಜನಪ್ರತಿನಿಧಿಗಳು ಚರ್ಚೆ ಮಾಡಿದಾಗ ಒಂದು ಉತ್ತಮ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆ ಬಂತು. ನಾವೆಲ್ಲ ಇವತ್ತು ನಾವು ಎಲ್ಲೋ ಇರ್ತಾರೆ, ಹಳ್ಳಿ ಕಡೆ ಹೋದಾಗ ಅಲ್ಲಿ ಯಾರು ಪಟ್ಟಣಗಳಿಗೆ ಬರ್ಲಿಕ್ಕೆ ಆಗದಂಥವ್ರು ಕೂಡ ಈ ಒಂದು ವ್ಯವಸ್ಥೆಗೆ ಅವರು ಕೂಡ ಪಾತ್ರರಾಗ್ಬೋದು. ಮತ್ತೆ ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಕೋಬಹುದು, ವೈಯಕ್ತಿಕ ಇರ್ಬೋದು, ಸಾರ್ವಜನಿಕವಾಗಿರ್ಬೋದು, ಮತ್ತೆ ಗ್ರಾಮದ ಕೆಲಸಗಳಿರ್ಬೋದು, ಇದೆಲ್ಲದನ್ನು ಅಂತಕ್ಕಂಥದ್ದು. ಇದಕ್ಕೆ ಹೆಸರಿಡುವಂಥ ಸಂದರ್ಭದಲ್ಲಿ ಕೂತ್ಕೊಂಡು ಎಲ್ಲರೂ ಚರ್ಚೆ ಮಾಡ್ತಾ ಇದ್ದಾಗ ನಮ್ಮ ಈ ಊರಾದಂಥ ಹರೀಶ್ ಅವರೇ, ಇದು ನಿಮ್ಗೆ ನಿಮ್ಗೂ ಮತ್ತೆ ಈ ಹೆಸರಿಗೂ ಸೂಕ್ತ ಆಗುತ್ತೆ ಅಂತಕ್ಕಂಥದ್ದನ್ನ ಭಾವಿಸಿ ಮನೆ ಬಾಗಿಲಿಗೆ ಮನೆ ಮಗ ಅಂತ ಇಟ್ರೆ ಒಂದು ಒಳ್ಳೆ ಅರ್ಥಪೂರ್ಣ ಇರುತ್ತೆ ನಿಮ್ಗೆ ಅಂತಕ್ಕಂಥದ್ದನ್ನ ಹೇಳಿ ಈ ಶೀರ್ಷಿಕೆ ಅವರೇ ಅದನ್ನ ತಂದಂಥದ್ದು ಅಂತಕ್ಕಂಥದ್ದನ್ನ ಖುಷಿಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತ ಒಂದು ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಮನ್ಸು ಮಾಡಿದ್ರೆ ಏನ್ ಮಾಡೋದಕ್ಕೂ ಎಲ್ಲ ಕಾರ್ಯನೂ ಕೂಡ ಸುಲಲಿತವಾಗಿ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ನಾವೊಂದು ವಿಶ್ವಾಸದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೇವೆ ನಮ್ಮ ಕ್ಷೇತ್ರದಲ್ಲಿ. ಇವತ್ತು ಅಧಿಕಾರಿಗಳು ಒಂದ್ ಕಡೆ ಮಖ ಮಾಡ್ಕೊಳ್ಳೋದು, ಜನಪ್ರತಿನಿಧಿಗಳು ಒಂದ್ ಕಡೆ ಮಖ ಮಾಡ್ಕೊಳ್ಳೋದು, ಆದ್ರೆ ಜನಗಳು ಮಕ್ಕಳು ತಬ್ಲೆ ಆದಂಗೆ ಜನಗಳು ಅದರಿಂದ ನೋವನ್ನು ಅನುಭವಿಸ್ಬೇಕಾಗುತ್ತೆ, ಅಧಿಕ ಕಚೇರಿಗಳಿಗೆ ಅಲಿಬೇಕಾಗ್ತದೆ. ಇದು ಯಾವುದು ಕೂಡ ಆಗ್ಬಾರ್ದು ಅಂತಕ್ಕಂಥ ದೃಷ್ಟಿನಲ್ಲಿ ಪ್ರತಿ ಹದಿನೈದು ದಿವಸಕ್ಕೆ ಒಂದ್ಸಲಿ ಸಿರಾದಲ್ಲಿ ತಾಲೂಕ್ ಪಂಚಾಯತಿಲಿ ಕೂತ್ಕೋತೀವಿ. ಮಂಗಳವಾರ ಮಂಗಳವಾರ ಹೆಂಗೂ ಸಂತೆಗೆ ಬಂದಿರ್ತೀರ, ಸಂತೆಗೆ ಬಂದಂತ ಸಂದರ್ಭದಲ್ಲಿ ನಿಮ್ಮ ಕೆಲಸಗಳನ್ನು ಕೂಡ ಮುಗಿಸ್ಕೊಂಡು ಹೋದ್ರೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಇದನ್ನು ಹದಿನೈದು ದಿವಸಕ್ಕೆ ಒಂದ್ಸಲ ಅಲ್ಲ, ವಾರ ಪ್ರತಿ ಶುಕ್ರವಾರ ಒಂದೊಂದು ಪಂಚಾಯತಿ. ನಮ್ಮಲ್ಲಿ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಮೂವತ್ನಾಲ್ಕು ಗ್ರಾಮ ಪಂಚಾಯತಿಗಳಿದೆ, ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ ಇದೆ. ಚಿಕ್ಕನಾಯಕನಹಳ್ಳಿ ಪುರಸಭೆ, ಹುಳಿಯಾರ್ ಪಟ್ಟಣ ಪಂಚಾಯತಿ, ಇಷ್ಟು ಸೇರಿದ್ರೆ ಒಂದು ವರ್ಷ ಬೇಕಾಗುತ್ತೆ ಒಂದು ರೌಂಡ್ ಬರ್ಲಿಕ್ಕೆ, ಮೂವತ್ತೇಳು ಮೂವತ್ತೆಂಟು ವಾರಗಳು ಬೇಕಾಗುತ್ತೆ. ಆಗ ಎರಡು ತಿಂಗಳಿಗೆ ಒಂದ್ಸತಿ ನಿಮ್ಮ ಹೋಬಳಿನಲ್ಲಿ ಎಲ್ಲಾರು ಒಂದು ಪಂಚಾಯತಿನಲ್ಲಿ ಸಿಕ್ಕೇ ಸಿಗ್ತೀವಿ. ಎಂಟು ಭಾಗಗಳನ್ನಾಗಿ ಮಾಡ್ಕೊಂಡಿದ್ದೇವೆ ನಾವು. ಎಂಟು ಭಾಗ ಅಂದ್ರೆ ಆರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ, ಬುಕ್ಕಾಪಟ್ಟಣ, ಅಂದಿನಕೆರೆ, ಶೆಟ್ಟಿಕೆರೆ, ಕಂತಕೆರೆ, ಮತ್ತೆ ಎಳ್ನೋಡು ಜಡ್ಪಿ, ಮತ್ತೆ Dasodi Z P, ಆರು ವೈಸ್ತಕಟ್ಟೆ ಜೆಡ್ ಪಿ, ಮತ್ತೆ ಒಂದು ಪಟ್ಟಣ ಪಂಚಾಯತಿ, ಒಂದು ಪುರಸಭೆ, ಈ ತರ ಎಂಟು ಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಎಂಟು ಭಾಗ ಅಂದ್ರೆ ಎಂಟು ವಾರ ಅಂದ್ರೆ ಎರಡು ತಿಂಗಳು ಬೇಕೇ ಬೇಕು. ಎರಡು ತಿಂಗಳಲ್ಲಿ ಒಂದ್ ಕ ಒಂದು ಪಂಚಾಯತಿನಲ್ಲಿ ನಿಮ್ಮ ಹೋಬಳಿಲಿ ಎಲ್ಲರೂ ಸಿಗ್ತೇವೆ. ಅದರಿಂದ ಏನಾಗ್ತದೆ, ನೀವು ಏನೇನ್ ಕೆಲ್ಸಗಳು ಹೇಳಿರ್ತೀರ ಅದನ್ನ ಮತ್ತೆ ಅದನ್ನ ಏನಾಗಿದೆ ಕೇಳಲಿಕ್ಕೆ, ಮತ್ತೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ, ಆ ಕೆಲ್ಸಗಳನ್ನ ಮಾಡ್ಲಿಕ್ಕೆ ಇದೆಲ್ಲದಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ಅವಧಿನಲ್ಲಿ ನಿಮ್ಗೆ ಸಾಕಷ್ಟು ಈ ಭಾಗಕ್ಕೆ ಕೂಡ ಸುಮಾರು ಒಂದು ಎರಡು ಕೋಟಿಗಿನ್ನ ಹೆಚ್ಚು ಕೆಲಸವನ್ನ ನಿಮ್ಮ ಪಂಚಾಯತಿಗೆ ಮಾಡಿದ್ದೇವೆ. ಅದೆಲ್ಲ ಪಟ್ಟಿ ಇದೆ, ಕೊಡ್ತೇನೆ ಬೇಕಿದ್ರೆ ಯುವ ಸಾಹೇಬ್ರ ಕೈಲಿ ಕೊಟ್ಟಿದ್ದೇನೆ. ಜೊತೆಯಲ್ಲಿ ಈ ರಸ್ತೆ ಇವತ್ತು ಬುಕ್ಕಾಪಟ್ಟಣ ಹೋಬಳಿನಲ್ಲೇ ಐದು ವರ್ಷದಿಂದ ಯಾವ ರಸ್ತೆಗಳಿಗೂ ಕೂಡ ಒಂದಿಡೀ ಮಣ್ಣು ಕೂಡ ಹಾಕಿರ್ಲಿಲ್ಲ ಅವರು. ಅದನ್ನ ಇವತ್ತು ನಾವು ಮೂವತ್ತು ಕೋಟಿ ವಿಶೇಷ ಅನುದಾನ ತಂದು ಈಗ ಏನು ಬುಕ್ಕಾಪಟ್ಟಣದಿಂದ ಹಾಗಲೋಡಿ ನಮ್ಮ ಬುಕ್ ಗುಬ್ಬಿಗಡಿ ಹೋಗು ರಸ್ತೆ, ಮತ್ತೆ ಹೊನ್ನನಹಳ್ಳಿಯಿಂದ ರಸ್ತೆ, ಮತ್ತೆ ಆ ಮಣ್ಣಮ್ಮನ ದೇವಸ್ಥಾನದ ರಸ್ತೆ ಮಾಡಿದ್ದೇವೆ. ಈ ರಸ್ತೆನೂ ಕೂಡ ಈ ವರ್ಷ ತಗೋತೇವೆ. ಹೋದ ವರ್ಷ ಆಗ್ಲಿಲ್ಲ, ಎಲ್ಲ ಜಾಸ್ತಿ ಆಗಿರೋದ್ರಿಂದ ಈ ವರ್ಷ ಈ ರಸ್ತೆನೂ ಕೂಡ ಹಾಳಾಗಿದೆ. ಈಗ ಸದ್ಯಕ್ಕೆ ಅದಕ್ಕೆ ಗುಂಡಿ ಎಲ್ಲ ಮುಚ್ಚಿ ನಿಮ್ಗೆ ಅಚ್ಚುಕಟ್ಟಾಗಿ ಓಡಾಡ್ಲಿಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ಅನುದಾನನೂ ಕೂಡ ಹಾಕಿದ್ದೇವೆ. ಶೀಘ್ರದಲ್ಲೇ ಅದನ್ನ ಮಾಡುವಂತ ಕೆಲಸ ಆಗ್ತದೆ. ಈಗಾಗಲೇ ಇಂಜಿನಿಯರ್ಗೆ ಹೇಳಿದ್ದೀನಿ, ಮುಂದಿನ ವಾರನೇ ಅದನ್ನು ಪ್ರಾರಂಭ ಮಾಡಿ ಅಂತನೂ ಕೂಡ ಬರ್ತಾ ಮಾತಾಡ್ಕೊಂಡು ಬಂದಿದ್ದೇನೆ. ಆ ರಸ್ತೆ ಒಂದು ಮಾಡ್ತೀವಿ, ಮತ್ತೆ ಅದನ್ನ ಒಳ್ಳೆ ಸುಸಜ್ಜಿತ ರಸ್ತೆನೂ ಕೂಡ ಮುಂದಿನ ವರ್ಷ ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನಂದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನೇ ಸಮಸ್ಯೆ ಇರಲಿ, ನಾವು ಒಂದು ತೀರ್ಮಾನಕ್ಕೆ ಈ ಸಲ ನೀವೆಲ್ಲ ಗೆಲ್ಸಿದ್ಮೇಲೆ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನಾವು ಯಾರು ಕೂಡ ಯಾವುದೇ ಜಾತಿ ಯಾವುದೇ ಪಕ್ಷ ಅನ್ನೋದು ಬೇಡ, ಸಾರ್ವಜನಿಕರ ಕೆಲಸನ ಮಾಡ್ಕೊಂಡು ಹೋಗೋಣ. ಸಾರ್ವಜನಿಕರು ಯಾರು ಕೂಡ ಇವತ್ತು ಹಲಿಬಾರ್ದು ಯಾವುದೇ ವಿಚಾರಕ್ಕೆ, ನೆಮ್ಮದಿಯಿಂದ ಅವರ ಜೀವನವನ್ನ ಮಾಡ್ಕೊಂಡು ಹೋಗುವ ನಿಟ್ಟಿನಲ್ಲಿ ನಾವು ಅವರಿಗೆ ಸ್ಪಂದಿಸಿ ಕೆಲಸ ಮಾಡಬೇಕು ಅಂತ ನಾವು ಅಧಿಕಾರಿಗಳು, ಮುಖಂಡರುಗಳೆಲ್ಲರೂ ಕೂಡ ತೀರ್ಮಾನ ಮಾಡಿ ಈ ಯೋಜನೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೊರಟಿದ್ದೇವೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ, ನೆಮ್ಮದಿಯಾಗಿರಿ ಅಂತಕ್ಕಂಥದ್ದು ನಮ್ಮ ಭಾವನೆ. ರಾಜಕೀಯ ಬಂದಾಗ ಮಾಡ್ಕೊಳ್ಳೋದು ಬೇರೆ. ಈಗ ಯಾ ಪ್ರತಿದಿನ ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬದುಕಬೇಕು, ಮತ್ತೆ ಮಕ್ಕಳಿಗೆ ಒಳ್ಳೆ ಶೈಕ್ಷಣಿಕ ಬದುಕನ್ನ ಕೊಡಬೇಕು ಅಂತಕ್ಕಂಥದ್ದು. ಇವತ್ತು ನಾವು ಒಂದು ಹತ್ತು ಶಾಲೆಗಳು ವಿನೂತನ ಶಾಲೆಗಳನ್ನ ತೆರೀತಾ ಇದೀವಿ. ನಮ್ದೇ ಅದು ಕೂಸು, ಅದನ್ನು ಕೂಡ ಪ್ರ ನಾವೇ ನಾವೇ ಒಂದು ವರ್ಷದಿಂದ ನಾವು ನಮ್ಮ ಚಿಕ್ಕನಾಯಕನಲ್ಲಿ ಬಿ ಅವರು ಎಲ್ಲ ಕೂತ್ಕೊಂಡು ಆಂಧ್ರದಿಂದ ಒಂದು ಟೀಮನ್ನೆಲ್ಲ ಕರೆಸಿ ಅವರಿಂದ ಒಂದು ಪ್ರಾಯೋಗಿಕವಾಗಿ ಎಲ್ಲ ಇಡೀ ಕ್ಷೇತ್ರ ಸರ್ವೆ ಮಾಡಿಸಿ, ಬುಕ್ಕಾಪಟ್ಟಣ ಹೋಬ್ಳಿನೂ ಸರ್ವೆ ಮಾಡಿಸಿದ್ದೇವೆ. ಈ ಹೋಬ್ಳಿಗೂ ಕೂಡ ಒಂದು ಶಾಲೆ ಬರ್ತದೆ, ಇಪ್ಪತ್ತೈದು ಕೋಟಿ ರೂಪಾಯಿನಲ್ಲಿ ಒಂದು ಉತ್ತಮವಾದ ಶಾಲೆ, L K G U K G ಇಂದ ಹಿಡಿದು ಪಿ ಯು ಸಿ ವರೆಗೂ ಒಂದೇ ಶಾಲೆ, ಸ್ಟೆಮ್ ಲ್ಯಾಬ್ ಇಂದ ಹಿಡಿದು ಆರನೇ ತರಗತಿಯಿಂದ ಸಿ ಇ ಟಿ ಎಲ್ಲ ಈ ತರ ಸರ್ಕಾರಿ ಶಾಲೆ ತೆರಲಿಕ್ಕೆ ಕೊಟ್ಟಿದ್ದೇವೆ ನಾವು. ಅವಾಗ ಏನಾಗ್ತದೆ, ಮಕ್ಕಳಿಗೆ ಹೊರೆ ಆಗ್ದಂಗೆ, ಅವ್ರ ತಂದೆ ತಾಯಿಗೆ ಹೊರೆ ಆಗ್ದಂಗೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಯೋಜನೆಯನ್ನ ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಹೊರಟಿದ್ದೇವೆ. ಈ ತರ ಶೈಕ್ಷಣಿಕವಾಗಿ ಮತ್ತೆ ಆರೋಗ್ಯ ಇವೆರಡನ್ನ ನಾವು ಸುಧಾರಿಸಿದ್ರೆ ಮಿಕ್ಕಿದ್ದನ್ನ ಅವ್ರು ಮಾಡ್ಕೋತಾರೆ, ಅವರ ಜೀವನ ಮಾಡ್ಕೊಳ್ಳೋದು ಖಂಡಿತ ಅವರ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳುವಂತ ಕೆಲಸವನ್ನ ಅವ್ರು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ತಡವಾಗ್ಲಿಕ್ಕೆ ಕಾರಣ ಇವತ್ತು ಎಲ್ಲ ಪ್ರತಿ ತಾಲೂಕಲ್ಲೂ ಕೂಡ ಶಾಸಕರು ಅವ್ರ ತಾಲೂಕಿನಲ್ಲಿ ಮಕ್ಕಳ ಮತ್ತೆ ಪೋಷಕರ ಮಹಾಸಭೆ ಮಾಡಲೇಬೇಕು ಅಂತ ಒಂದು ಸಂದೇಶ ರಾಜ್ಯ ಸರ್ಕಾರದಿಂದ ಬಂದಿದ್ರಿಂದ ಹತ್ತು ಗಂಟೆಗೆ ಅಲ್ಲಿ ಕಾರ್ಯಕ್ರಮ ಇತ್ತು. ಒಂದ್ ಒಂದು ಗಂಟೆ ಅಲ್ಲಿ ಹೋಗಿದ್ರಿಂದ ಬರೋದಕ್ಕೆ ವೇಳೆಯಾಗಿ ತಡವಾಯ್ತು. ಇಲ್ಲ ಅಂದ್ರೆ ಒಂಬತ್ತು ಗಂಟೆಗೆ ನಾವು ಖಂಡಿತ ಬರ್ಲಿಕ್ಕೆ ತಯಾರಿದ್ವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಕ್ಕಳ ದಿನಾಚರಣೆ, ಅಲ್ಲಿ ನೆಹರು ಅವರು ನಮ್ಗೆ ಮೊದಲನೇ ಪ್ರಧಾನಿಗಳು, ಅವರ ಹುಟ್ಟಿದಬ್ಬದ ಅಂಗವಾಗಿ ನಾವೆಲ್ಲರೂ ಕೂಡ ಮಕ್ಕಳ ದಿನಾಚರಣೆನ ಆಚರಿಸ್ತಾ ಇದ್ದೀವಿ. ಮಕ್ಕಳಿಗೆ ಅವ್ರ ಭವಿಷ್ಯವನ್ನು ರೂಪಿಸ್ಬೇಕು, ಅವ್ರಿಗೆ ಒಳ್ಳೆ ಹಾದಿನಲ್ಲಿ ನಾವೆಲ್ಲರೂ ಕೂಡ ಕೊಂಡೊಯ್ಬೇಕು, ಅವ್ರನ್ನ ಒಳ್ಳೆ ವ್ಯಕ್ತಿಗಳಾಗಿ ಸಮಾಜದಲ್ಲಿ ಹೊರಹೊಮ್ಮಬೇಕು. ಯಾವುದೇ ಕ್ಷೇತ್ರ ಅವ್ರ ಆಯ್ಕೆ ಮಾಡ್ಕೊಳ್ಳಿ, ಶೈಕ್ಷಣಿಕವಾಗಿ ಅವ್ರನ್ನ ಇವತ್ತು ಒಳ್ಳೆ ರೀತಿಯಲ್ಲಿ ಬೆಳೆಸ್ಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಕಾರ್ಯಕ್ರಮ ಏನಿದೆ, ಇದು ಖಂಡಿತ ಜನ ನಿಮಗೋಸ್ಕರ ನಿಮ್ಮ ಒಂದು ಸಮಸ್ಯೆಗಳನ್ನ ಸಣ್ಣ ಪುಟ್ಟದು ಏನೇ ಇರಲಿ ಆ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಈ ಒಂದು ವೇದಿಕೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಾಕು ಈಗ. ಅರ್ಜಿ.